ನಮಸ್ಕಾರ. ದಿನಾಂಕ 31/5/2025ರಂದು ನಡೆದಿರುವಂತಹ SSLC ಪರೀಕ್ಷೆ 2ರ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯ ಮಾದರಿ ಕೀ ಉತ್ತರಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲಾಖೆಯಿಂದ ಪ್ರಕಟವಾಗಿರುವಂತಹ A version CCE, RR, PR, PF ವಿದ್ಯಾರ್ಥಿಗಳಿಗೆ ನಡೆದಿರುವಂತಹ SSLC ಪರೀಕ್ಷೆ 2ರ ಮಾಡೆಲ್ ಆನ್ಸರ್ಸ್ಗಳು ಇಲ್ಲಿರುವಂತದ್ದಾಗಿದೆ. ಸಬ್ಜೆಕ್ಟ್ ಕೋಡ್ ಇರುವಂತದ್ದು 83K, ವಿಜ್ಞಾನ ವಿಷಯ ಆಗಿರುವಂತದ್ದು, ಗರಿಷ್ಠ ಅಂಕಗಳು ಇರುವಂತದ್ದು 80 ಅಂಕಗಳಿಗೆ ಈ ಒಂದು ಪರೀಕ್ಷೆ ನಡೆದಿರುವಂತದ್ದಾಗಿದೆ. ಭಾಗ ಎ ಭೌತ ವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳು ಇರುವಂತದ್ದಾಗಿದೆ. ಮೊದಲ ವಿಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರುವಂತದ್ದು, 3 ಬಹು ಆಯ್ಕೆ ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ 1 ಅಂಕದಂತೆ ಒಟ್ಟು 3 ಅಂಕಗಳು ಇಲ್ಲಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ಫ್ಲೇಮಿಂಗ್ ನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವ ದಿಕ್ಕು ಕೇಳಿರುವಂತದ್ದು. ಇಲ್ಲಿ ಮಧ್ಯದ ಬೆರಳು ಸೂಚಿಸುವಂತ ದಿಕ್ಕಿರುವಂತದ್ದು ವಿದ್ಯುತ್ ಪ್ರವಾಹ ಸೂಚಿಸುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ, 220 ವಿ ಜನರೇಟರ್ಗೆ ಒಂದು ವಿದ್ಯುತ್ ಬಲ್ಬ್ ಅನ್ನು ಸಂಪರ್ಕಿಸಿದಾಗ ಆ ಬಲ್ಬ್ನಲ್ಲಿ 0.75 A ವಿದ್ಯುತ್ ಪ್ರವಾಹ ಪ್ರವಹಿಸುತ್ತದೆ. ಆಗ ಆ ಬಲ್ಬ್ನ ವಿದ್ಯುತ್ ಸಾಮರ್ಥ್ಯವು ಕೇಳಿರುವಂತದ್ದು. ಆ ಬಲ್ಬ್ನ ವಿದ್ಯುತ್ ಸಾಮರ್ಥ್ಯ ಇರುವಂತದ್ದು ಸಿ ಆಯ್ಕೆ 165 W ಆಗುವಂತದ್ದು ಆಗಿದೆ. ಮೂರನೇ ಪ್ರಶ್ನೆ, ವಿದ್ಯುತ್ ಪ್ರವಹಿಸುತ್ತಿರುವ ವೃತ್ತಾಕಾರದ ವಾಹಕ ಸುರುಳಿಯಲ್ಲಿನ ಸುತ್ತುಗಳ ಸಂಖ್ಯೆಯನ್ನು 10 ಪಟ್ಟು ಹೆಚ್ಚಿಸಿದರೆ ಆಗ ಉತ್ಪತ್ತಿಯಾಗುವ ಕಾಂತಕ್ಷೇತ್ರವು ಹೆಚ್ಚಾಗುವ ಪ್ರಮಾಣ ಎಷ್ಟು ಅಂತ ಕೇಳಿರುವಂತದ್ದು. 10 ಪಟ್ಟು ಹೆಚ್ಚಾಗುವಂಥದ್ದು, ಬಿ ಆಯ್ಕೆ 10 ಪಟ್ಟು ಆಗುವಂಥದ್ದು ಆಗಿದೆ. ಈ ರೀತಿಯಾಗಿ ಈ ಒಂದು ಪ್ರಶ್ನೆಗಳಿಗೆ ಉತ್ತರಿಸಿದೆ ಆದಲ್ಲಿ ಒಂದೊಂದು ಅಂಕಗಳು ದೊರೆಯುವಂತದ್ದಾಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. 2 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ 1 ಅಂಕ ಇರುವಂತದ್ದು ಆಗಿದೆ. ನಾಲ್ಕನೇ ಪ್ರಶ್ನೆ, ವಿದ್ಯುನ್ಮಂಡಲದಲ್ಲಿ ಬಳಸಲಾಗುವ ಕೆಳಗಿನ ಘಟಕಗಳ ಸಂಕೇತಗಳ ಚಿತ್ರವನ್ನ ಬರೆಯಿರಿ ಅಂತ ಕೇಳಿರುವಂತದ್ದು. ವಿದ್ಯುತ್ ಕೋಶ, ರಿಯೋಸ್ಟಾಟ್ ಅಥವಾ ಪರಿವರ್ತಿಸಬಹುದಾದ ರೋಧ, ಇವುಗಳ ಒಂದು ಚಿತ್ರವನ್ನ ಬರೆಯಬೇಕಾಗಿರುವಂತದ್ದು. ಈ ರೀತಿಯಾಗಿ ವಿದ್ಯುತ್ ಕೋಶದ ಚಿತ್ರ ಮತ್ತು ರಿಯೋಸ್ಟಾಟ್ ಅರ್ಧ ಅರ್ಧ ಅಂಕಗಳ ಹಂಚಿಕೆ ಇರುವಂತದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ, ಎ, ಬಿ ಮತ್ತು ಸಿ ಗಾಜಿನ ಪಟ್ಟಕಗಳನ್ನು ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ತೋರಿಸಿರುವಂತೆ ಜೋಡಿಸಲಾಗಿದೆ. ಎ ಪಟ್ಟಕದ ಮೂಲಕ ಬಿಳಿ ಬೆಳಕಿನ ಕಿರಣವನ್ನು ಹಾಯಿಸಿದಾಗ ಪರದೆಯ ಮೇಲೆ ಬೆಳಕಿನ ರೋಹಿತ ಉಂಟಾಗುವುದೇ, ಕಾರಣ ಕೊಡಿ ಅಂತ ಹೇಳಿ ಕೇಳಿರುವಂತದ್ದು. ಇದಕ್ಕೆ ಸಂಬಂಧಿಸಿದಂತೆ ಕಾರಣ ಕೊಡಬೇಕಾಗಿರುವಂತದ್ದಾಗಿದೆ. ಇದನ್ನ ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ, ಹೌದು ಪರದೆಯ ಮೇಲೆ ಬೆಳಕಿನ ರೋಹಿತ ಉಂಟಾಗುತ್ತದೆ ಅಂತ ಉತ್ತರಿಸಿದೆ ಆದಲ್ಲಿ ಅರ್ಧ ಅಂಕ. ಪಟ್ಟಕ ಎಯು ಬಿಳಿ ಬೆಳಕನ್ನು 7 ಬಣ್ಣಗಳನ್ನಾಗಿ ವಿಭಜಿಸುತ್ತದೆ. ಪಟ್ಟಕ ಬಿಯು ಈ 7 ಬಣ್ಣಗಳನ್ನು ಪುನರ್ ಸಂಯೋಜನೆ ಮಾಡಿ ಬಿಳಿ ಬೆಳಕನ್ನಾಗಿ ಪರಿವರ್ತಿಸುತ್ತದೆ. ಹಾಗೂ ಪಟ್ಟಕ ಸಿಯು ಈ ಬಿಳಿ ಬೆಳಕನ್ನು 7 ಬಣ್ಣಗಳನ್ನಾಗಿ ವಿಭಜಿಸುವುದರಿಂದ ಪರದೆಯ ಮೇಲೆ ಬೆಳಕಿನ ರೋಹಿತವನ್ನು ನಾವು ಕಾಣುತ್ತೇವೆ ಅಂತ ಉತ್ತರಿಸಿದೆ ಆದಲ್ಲಿ ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ, ಒಟ್ಟು 1 ಅಂಕ ಈ ರೀತಿ ಹಂಚಿಕೆ ಇರುವಂತದ್ದು ಆಗಿದೆ.
ಇನ್ನು ಮೂರನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. 2 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ 2 ಅಂಕದಂತೆ ಒಟ್ಟು 4 ಅಂಕಗಳು ಇಲ್ಲಿರುವಂತದ್ದಾಗಿದೆ. ಆರನೇ ಪ್ರಶ್ನೆ, ಬೆಳಕಿನ ವಕ್ರೀಭವನದ ನಿಯಮಗಳನ್ನು ನಿರೂಪಿಸಿ ಅಂತ ಕೇಳಿರುವಂತದ್ದು. ಬೆಳಕಿನ ವಕ್ರೀಭವನ ನಿಯಮಗಳು. ಒಂದನೇ ನಿಯಮ, ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು 2 ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರುತ್ತದೆ. ಎರಡನೇ ನಿಯಮ, ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳು ಅನುಪಾತ ಸ್ಥಿರವಾಗಿರುತ್ತದೆ. ಅಥವಾ ಇದಕ್ಕೆ ಈ ರೀತಿಯಾಗಿ ಸ್ಥಿರಾಂಕವನ್ನು ಬರೆದು ಸಹ ಅಂಕಗಳನ್ನ ಪಡೆದುಕೊಳ್ಳಬಹುದಾಗಿರುವಂತದ್ದಾಗಿದೆ. ಇನ್ನು ಏಳನೇ ಪ್ರಶ್ನೆ, ಗೃಹ ವಿದ್ಯುತ್ ಮಂಡಲಗಳಲ್ಲಿ ಉಂಟಾಗುವ ಓವರ್ಲೋಡ್ ಅನ್ನು ತಪ್ಪಿಸಲು ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು? ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಭೂ ಸಂಪರ್ಕಗೊಳಿಸುವುದು ಅಗತ್ಯವಾಗಿದೆ ಏಕೆ ಅಂತ ಕೇಳಿರುವಂತದ್ದು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಸಹ ಇರುವಂತದ್ದಾಗಿದೆ. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಮತ್ತು ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಚಿತ್ರವನ್ನು ಕೊಟ್ಟಿರುವಂತದ್ದಾಗಿದೆ. ಇದರಲ್ಲಿ ಮೊದಲನೇ ಪ್ರಶ್ನೆ, ವಾಹಕದಲ್ಲಿ ಹರಿಯುತ್ತಿರುವ ವಿದ್ಯುತ್ ಪ್ರವಾಹದ ದಿಕ್ಕನ್ನು ತಿಳಿಸಿ. ಎರಡನೇದು, ವಿದ್ಯುತ್ ಪ್ರವಾಹದ ದಿಕ್ಕನ್ನು ನಿರ್ಧರಿಸಲು ಸಹಾಯಕವಾಗುವ ನಿಯಮವನ್ನು ನಿರೂಪಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ಮೊದಲನೇ ಪ್ರಶ್ನೆ ಉತ್ತರ, ಓವರ್ಲೋಡ್ ಅನ್ನು ತಪ್ಪಿಸಲು ಮುನ್ನೆಚ್ಚರಿಕೆ ಕ್ರಮಗಳು ಇರುವಂತದ್ದು. ತಂತಿಗಳ ಮೇಲಿನ ಅವಾಹಕ ಹೊದಿಕೆ ಹಾನಿಗೊಳಗಾಗಿರುವಂತಹ ದೋಷಗಳು ವಿದ್ಯುತ್ ಉಪಕರಣಗಳಲ್ಲಿ ಇರಬಾರದು. ಹಲವು ವಿದ್ಯುತ್ ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಬಾರದು. ಸಜೀವ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬಾರದಂತೆ ನೋಡಿಕೊಳ್ಳಬೇಕು. ವಿದ್ಯುತ್ ಉಪಕರಣಗಳನ್ನು ಭೂಸಂಪರ್ಕಗೊಳಿಸುವುದು ಅಗತ್ಯ, ಏಕೆಂದರೆ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳಿಗೆ ಜೋಡಿಸಲಾಗಿರುವ ಭೂಸಂಪರ್ಕ ತಂತಿಯು ಕಡಿಮೆ ರೋಧವನ್ನು ಹೊಂದಿರುವ ವಿದ್ಯುತ್ ಪ್ರವಾಹದ ಪಥವನ್ನು ಉಂಟು ಮಾಡುತ್ತದೆ. ಇನ್ನು ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವು ಭೂಮಿಯ ವಿಭವಾಂತರಕ್ಕೆ ಸಮನಾಗಿರುತ್ತದೆ ಮತ್ತು ಬಳಕೆದಾರರಿಗೆ ತೀವ್ರ ಆಘಾತವಾಗುವುದಿಲ್ಲ. ಇನ್ನು ಅಥವಾ ಪ್ರಶ್ನೆ ಉತ್ತರ, ನೇರ ವಾಹಕದಲ್ಲಿ ವಿದ್ಯುತ್ ಎಕ್ಸ್ ತುದಿಯ ಕಡೆಗೆ ಹರಿಯುತ್ತಿದೆ. ನೇರ ವಾಹಕದಲ್ಲಿ ವಿದ್ಯುತ್ ಪ್ರವಾಹವು ಕೆಳಗಿನಿಂದ ಮೇಲಕ್ಕೆ ಹರಿಯುತ್ತಿದೆ. ಯಾವ್ದಾದ್ರು ಒಂದು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಒಂದು ಅಂಕ ದೊರೆಯುವಂಥದ್ದು. ಇನ್ನು ಬಲಗೈ ಹೆಬ್ಬೆರಳು ನಿಯಮ, ನಿಮ್ಮ ಬಲಗೈನಲ್ಲಿ ವಿದ್ಯುತ್ ಪ್ರವಹಿಸುತ್ತಿರುವ ನೇರವಾದ ಒಂದು ವಾಹಕವನ್ನು ಹಿಡಿದಿರುವಿರಿ ಎಂದು ಭಾವಿಸಿ. ಆಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ ಮತ್ತು ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕಿನಲ್ಲಿ ವಾಹಕದ ಸುತ್ತಲೂ ನಿಮ್ಮ ಬೆರಳುಗಳು ಸುತ್ತಿಕೊಂಡಿರುತ್ತವೆ. ಇದಕ್ಕೆ ಒಂದು ಅಂಕ ಹಂಚಿಕೆ ಇರುವಂತದ್ದು. ಇನ್ನು ನಾಲ್ಕನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. 3 ಅಂಕದ 3 ಪ್ರಶ್ನೆಗಳು ಇಲ್ಲಿರುವಂತದ್ದಾಗಿದೆ. ಎಂಟನೇ ಪ್ರಶ್ನೆ, 5 ಸೆಂಟಿಮೀಟರ್ ಗಾತ್ರದ ವಸ್ತುವನ್ನು 20 ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ನಿಮ್ನ ದರ್ಪಣದ ಮುಂದೆ 30 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದೆ. ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇರಿಸಬೇಕು?
ಉಂಟಾದ ಪ್ರತಿಬಿಂಬದ ಸ್ವಭಾವವನ್ನು ಮತ್ತು ಗಾತ್ರವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ಉತ್ತರ ಈ ರೀತಿಯಾಗಿ ವಸ್ತುವಿನ ಗಾತ್ರ, ವಸ್ತುವಿನ ದೂರ, ಸಂಗಮ ದೂರ ಇವುಗಳನ್ನ ಬರೆದುಕೊಂಡು ಈ ರೀತಿಯಾಗಿ ಇದನ್ನು ಕಂಡು ಹಿಡ್ಕೊಂಡು ಬಂದಿದ್ದೆ ಆದಲ್ಲಿ ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಹೀಗೆ ಇಲ್ಲಿಗೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಒಟ್ಟು 3 ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂತದ್ದಾಗಿದೆ. ಇನ್ನು 9ನೇ ಪ್ರಶ್ನೆ, ಒಂದು ಪೀನ ಮಸೂರದ F1 ಮತ್ತು 2F1 ಗಳ ಮಧ್ಯೆ ವಸ್ತುವೊಂದನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ಉಂಟಾಗುವ ಪ್ರತಿಬಿಂಬದ ಸ್ವಭಾವ ಮತ್ತು ಸ್ಥಾನವನ್ನು ತಿಳಿಸಿ ಅಂತ ಕೇಳಿರುವಂತದ್ದು. F1 ಮಸೂರದ ಪ್ರಧಾನ ಸಂಗಮ ಆಗಿರುವಂತದ್ದು. ಇಲ್ಲಿ ಉತ್ತರವನ್ನ ನೀವು ಗಮನಿಸಬಹುದು. ವಸ್ತುವೊಂದನ್ನು ಪೀನ ಮಸೂರದ F1 ಮತ್ತು 2F1 ಗಳ ಮಧ್ಯೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರ ಈ ರೀತಿಯಾಗಿ ಬರೆದಿದ್ದೆ. ಅದರಲ್ಲಿ 2 ಅಂಕ ಇರುವಂತದ್ದು. ಇನ್ನು ಉಂಟಾಗುವ ಪ್ರತಿಬಿಂಬ ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾದ ಅರ್ಧ ಅಂಕ, ಸ್ಥಾನ 2F2 ಗಿಂತ ದೂರದಲ್ಲಿ ಅರ್ಧ ಅಂಕ, ಒಟ್ಟು 3 ಅಂಕದ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು 10ನೇ ಪ್ರಶ್ನೆ, ದಿಕ್ಸೂಚಿಯನ್ನು ಉಪಯೋಗಿಸಿಕೊಂಡು ದಂಡಕಾಂತವೊಂದರ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳನ್ನು ಹೇಗೆ ಗುರುತಿಸುವಿರಿ? ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ ಅಂತ ಕೇಳಿರುವಂತದ್ದು. ಬಿಳಿ ಹಾಳೆಯ ಮೇಲೆ ದಂಡಕಾಂತವೊಂದನ್ನು ಇರಿಸಿ ಅದರ ಸುತ್ತಲಿನ ಸೀಮಾರೇಖೆಯನ್ನು ಗುರುತು ಮಾಡಿರಿ. ದಂಡಕಾಂತದ ಉತ್ತರ ಧ್ರುವದ ಬಳಿ ದಿಕ್ಸೂಚಿಯನ್ನು ಇಡಿ. ಅದರ ದಕ್ಷಿಣ ಧ್ರುವದ ದಂಡಕಾಂತದ ಉತ್ತರ ಧ್ರುವದೆಡೆಗೆ ತಿರುಗುತ್ತದೆ. ದಿಕ್ಸೂಚಿಯ ಉತ್ತರ ಧ್ರುವವು ದಂಡಕಾಂತದ ಉತ್ತರ ಧ್ರುವದಿಂದ ದೂರಕ್ಕೆ ನಿರ್ದೇಶಿತವಾಗುತ್ತದೆ. ದಿಕ್ಸೂಚಿಯು ಎರಡೂ ತುದಿಗಳ ಸ್ಥಾನವನ್ನು ಗುರುತು ಮಾಡಿ. ದಿಕ್ಸೂಚಿಯ ಉತ್ತರ ಧ್ರುವವು ಮೊದಲು ಆಕ್ರಮಿಸಿದ ಸ್ಥಾನವನ್ನು ದಕ್ಷಿಣ ಧ್ರುವವು ಆಕ್ರಮಿಸುವಂತೆ ದಿಕ್ಸೂಚಿಯನ್ನು ಚಲಿಸಿ. ಇದೇ ರೀತಿ ದಿಕ್ಸೂಚಿಯನ್ನು ದಂಡಕಾಂತದ ದಕ್ಷಿಣ ಧ್ರುವ ತಲುಪುವವರೆಗೂ ಹಂತ ಹಂತವಾಗಿ ಚಲಿಸುವುದನ್ನು ಮುಂದುವರಿಸಿ. ಗುರುತು ಮಾಡಿದ ಬಿಂದುಗಳನ್ನು ಒಂದು ನಯವಾದ ವಕ್ರರೇಖೆಯಿಂದ ಸೇರಿಸಿ. ಇದು ಕಾಂತೀಯ ಬಲರೇಖೆಯನ್ನು ಪ್ರತಿನಿಧಿಸುತ್ತದೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸಿದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡು ದಿಕ್ಕುಗಳತ್ತ ನಿರ್ದೇಶಿಸುತ್ತಿದೆ ಎಂದರ್ಥ. ಆದರೆ ಇದು ಸಾಧ್ಯವಿಲ್ಲ. ಈ ರೀತಿ ಅರ್ಧ ಅರ್ಧ 1 ಅಂಕ, ಒಟ್ಟು 3 ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು 5ನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಒಂದು ಪ್ರಶ್ನೆ ಇದೆ, 4 ಅಂಕ ಇರುವಂತದ್ದು. 11ನೇ ಪ್ರಶ್ನೆ, ಎ ವಾತಾವರಣದಲ್ಲಿ ಕಾಮನಬಿಲ್ಲು ಉಂಟಾಗುವಿಕೆಯ ವಿದ್ಯಮಾನವನ್ನು ವಿವರಿಸಿ. ಬಿ ನಕ್ಷತ್ರಗಳು ಏಕೆ ಮಿನುಗುತ್ತವೆ ಅಂತ ಕೇಳಿದ್ರು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂತದ್ದು. ಎ ಸಮೀಪ ದೃಷ್ಟಿ ಮಯೋಪಿಯಾ ಎಂದರೇನು? ಈ ದೋಷಕ್ಕೆ ಕಾರಣಗಳನ್ನು ತಿಳಿಸಿ. ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಎಂದರೇನು? ದೂರದ ವಸ್ತುಗಳನ್ನು ನೋಡುವಾಗ ಕಣ್ಣಿನಲ್ಲಿ ಉಂಟಾಗುವ ಬದಲಾವಣೆಗಳು ಯಾವುವು ಅಂತ ಹೇಳಿ ಕೇಳಿರುವಂತದ್ದು. ಈ ಪ್ರಶ್ನೆಯ ಉತ್ತರಗಳನ್ನು ಗಮನಿಸಿದಾಗ ಎ ವಾತಾವರಣದಲ್ಲಿ ಕಾಮನಬಿಲ್ಲು ಉಂಟಾಗುವಿಕೆಯ ವಿದ್ಯಮಾನ. ಕಾಮನಬಿಲ್ಲು ವಾತಾವರಣದಲ್ಲಿರುವ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾಗುವ ಸೂರ್ಯನ ಬೆಳಕಿನ ವರ್ಣ ವಿಭಜನೆಯಾಗಿದೆ. ಅರ್ಧ ಅಂಕ ಹಂಚಿಕೆ ಇರುವಂತದ್ದು. ನೀರಿನ ಹನಿಗಳು ಕಿರುಪಟ್ಟಕಗಳಂತೆ ವರ್ತಿಸುತ್ತವೆ. ಅವು ಸೂರ್ಯನ ಪತನ ಕಿರಣಗಳನ್ನು ವಕ್ರೀಭವನಗೊಳಿಸಿ ಚದುರಿಸುತ್ತವೆ. ನಂತರ ಆಂತರಿಕವಾಗಿ ಪ್ರತಿಫಲಿಸಿ ಅಂತಿಮವಾಗಿ ನೀರಿನ ಹನಿಗಳಿಂದ ಹೊರಬರುವಾಗ ವಕ್ರೀಭವನ ಹೊಂದುತ್ತದೆ. 1 ಅಂಕ. ಬೆಳಕಿನ ವರ್ಣ ವಿಭಜನೆ ಮತ್ತು ಆಂತರಿಕ ಪ್ರತಿಫಲನದಿಂದಾಗಿ ವಿವಿಧ ಬಣ್ಣಗಳ ವೀಕ್ಷಕನ ಕಣ್ಣನ್ನು ತಲುಪುತ್ತವೆ. ಅರ್ಧ ಅಂಕ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ಬಿ ಪ್ರಶ್ನೆ, ನಕ್ಷತ್ರಗಳ ಮಿನುಗುವಿಕೆ. ನಕ್ಷತ್ರಗಳ ಮಿನುಗುವಿಕೆಯು ವಾಯುಮಂಡಲದಲ್ಲಿ ನಕ್ಷತ್ರಗಳ ಬೆಳಕಿನ ವಕ್ರೀಭವನದಿಂದ ಉಂಟಾಗುತ್ತದೆ. ಅರ್ಧ ಅಂಕ. ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ಸತತವಾಗಿ ವಕ್ರೀಭವನ ಹೊಂದುತ್ತವೆ. ವಾಯುಮಂಡಲದಲ್ಲಿನ ವಕ್ರೀಭವನವು ಮಾಧ್ಯಮದ ವಕ್ರೀಭವನ ಸೂಚ್ಯಂಕವು ಬದಲಾಗುತ್ತಿರುವುದರಿಂದ ಉಂಟಾಗುತ್ತದೆ. ನಕ್ಷತ್ರಗಳಿಂದ ಬರುವ ಬೆಳಕಿನ ಕಿರಣಗಳ ಹಾದಿಯು ಸ್ವಲ್ಪ ಮಟ್ಟಿಗೆ ಬದಲಾಗುವುದರಿಂದ ನಕ್ಷತ್ರಗಳ ತೋರುವಿಕೆಯ ಸ್ಥಾನದಲ್ಲಿ ಸ್ಥಿತ್ಯಂತರವಾಗುತ್ತದೆ ಮತ್ತು ಕಣ್ಣನ್ನು ಪ್ರವೇಶಿಸುವ ನಕ್ಷತ್ರಗಳ ಬೆಳಕು ಮಿನುಗುತ್ತವೆ. ಇದೇ ನಕ್ಷತ್ರಗಳ ಮಿನುಗುವಿಕೆಯ ಪರಿಣಾಮ. ಅರ್ಧ ಅಂಕ. ಈ ರೀತಿಯಾಗಿ 4 ಅಂಕಗಳ ಹಂಚಿಕೆಯಲ್ಲಿರುವಂತದ್ದು ಆಗಿದೆ. ಇನ್ನು ಇದಕ್ಕೆ ಅಥವಾ ಪ್ರಶ್ನೆಯ ಉತ್ತರವನ್ನು ಗಮನಿಸಿದಾಗ ಸಮೀಪ ದೃಷ್ಟಿ ಅಥವಾ ಮಯೋಪಿಯಾ. ಸಮೀಪ ದೃಷ್ಟಿ ಎಂಬುದು ಒಂದು ದೃಷ್ಟಿದೋಷವಾಗಿದ್ದು, ಈ ದೋಷ ಹೊಂದಿರುವ ವ್ಯಕ್ತಿ ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಲ್ಲ, ಆದರೆ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲಾರ. ಈ ದೋಷವಿರುವ ವ್ಯಕ್ತಿಗೆ ದೂರದ ಬಿಂದುವು ಅನಂತಕ್ಕಿಂತ ಹತ್ತಿರವಿರುತ್ತದೆ. ದೂರದ ವಸ್ತುವಿನ ಬಿಂದುವು ರೆಟಿನಾದ ಮೇಲೆ ರೂಪುಗೊಳ್ಳದೆ ರೆಟಿನಾದ ಮುಂಭಾಗದಲ್ಲಿ ರೂಪುಗೊಳ್ಳುತ್ತದೆ. ಯಾವುದಾದ್ರೂ 2 ಪಾಯಿಂಟ್ಸ್ ಗಳನ್ನು ಸಹ ಇಲ್ಲಿ ಉತ್ತರಿಸಬಹುದು. ಅರ್ಧ ಅರ್ಧ ಅಂಕ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ಸಮೀಪ ದೃಷ್ಟಿಗೆ ಕಾರಣಗಳು: ಕಣ್ಣಿನ ಮಸೂರದ ವಿಪರೀತ ವಕ್ರತೆ, ಕಣ್ಣುಗುಡ್ಡೆಯು ಸಹಜ ಸ್ಥಿತಿಗಿಂತ ಉದ್ದವಾಗಿರುವುದು. ಅರ್ಧ ಅರ್ಧ ಅಂಕದ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ಇದರಲ್ಲಿ ಬಿ, ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ, ಕಣ್ಣಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವ ಸಾಮರ್ಥ್ಯ ಅರ್ಧ ಅಂಕ. ದೂರದ ವಸ್ತುಗಳನ್ನು ನೋಡುವಾಗ ಸಿಲಿಯರಿ ಸ್ನಾಯುಗಳಿಂದ ಕಣ್ಣಿನ ಮಸೂರದ ವಕ್ರತೆಯ ಮಾರ್ಪಡಿಸಲ್ಪಡುತ್ತದೆ. ಕಣ್ಣಿನ ಮಸೂರದ ಸಂಗಮ ದೂರ ಹೆಚ್ಚಾಗುತ್ತದೆ. ಕಣ್ಣಿನ ಮಸೂರವು ತೆಳ್ಳಗಾಗುತ್ತದೆ. ಅರ್ಧ ಅರ್ಧ ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ಆರನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಒಂದು ಪ್ರಶ್ನೆ ಇದೆ, 5 ಅಂಕ ಇರುವಂತದ್ದಾಗಿದೆ. 12ನೇ ಪ್ರಶ್ನೆ, ಇದರಲ್ಲಿ ಎ 1, ವಿಭವಾಂತರ ಎಂದರೇನು? 2, ಗೃಹ ವಿದ್ಯುತ್ ಮಂಡಲಗಳಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಜೋಡಿಸುವುದರಿಂದಾಗುವ ಅನುಕೂಲಗಳು ಯಾವುವು? ಇನ್ನು ಬಿ, ಇದರಲ್ಲಿ 1, ಓಮ್ನ ನಿಯಮವನ್ನು ನಿರೂಪಿಸಿ. ಇದರಲ್ಲಿ 2, ಒಂದು ವಾಹಕ ವಿದ್ಯುತ್ ರೋಧ ಎಂದರೇನು? ಇದು ಯಾವ ಅಂಶಗಳ ಮೇಲೆ ಅವಲಂಬಿತವಾಗಿದೆ ಅಂತ ಹೇಳ್ತಾರೆ. ಇವುಗಳ ಉತ್ತರ ಮತ್ತು ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂತದ್ದು. ವಿಭವಾಂತರಕ್ಕೆ ಸಂಬಂಧಿಸಿದಂತೆ ಒಂದು ಏಕಮಾನ ಆದೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸ ಎಂದು ವ್ಯಾಖ್ಯಾನಿಸುತ್ತೇವೆ. ಇದಕ್ಕೆ ವಿಭವಾಂತರಕ್ಕೆ ಸಂಬಂಧಿಸಿರುವಂತಹ ಈ ಉತ್ತರ ಈ ರೀತಿಯಾಗಿ ಉತ್ತರಿಸಬೇಕಾಗಿರುವಂತದ್ದು, ಅಥವಾ ಇಲ್ಲಿ ಇದನ್ನು ಸಹ ಉತ್ತರಿಸಬಹುದಾಗಿರುವಂತದ್ದು. ಇದಕ್ಕೆ 1 ಅಂಕದ ಹಂಚಿಕೆ ಇರುವಂತದ್ದು. ಇನ್ನು ಇದರಲ್ಲಿ ಎರಡನೇ ಪ್ರಶ್ನೆಗೆ ಸಮಾಂತರ ಮಂಡಲವು ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತದೆ.
ಸಮಾಂತರ ಮಂಡಲದಲ್ಲಿನ ಒಟ್ಟು ರೋಧವು ಕಡಿಮೆಯಾಗುತ್ತದೆ ಮತ್ತು ಎಲ್ಲ ಘಟಕಗಳ ಅವಶ್ಯಕ ಅಥವಾ ಅಗತ್ಯ ವಿದ್ಯುತ್ ಪ್ರವಾಹವನ್ನು ಪಡೆದುಕೊಳ್ಳುತ್ತವೆ. ಯಾವುದಾದ್ರೂ ಒಂದು ಘಟಕ ವಿಫಲವಾದರೆ ಮಂಡಲವು ಕಡಿದು ಹೋಗುವುದಿಲ್ಲ, ಇತರೆ ಘಟಕಗಳು ಕಾರ್ಯನಿರ್ವಹಿಸುತ್ತವೆ. ಇದಕ್ಕೆ ಒಂದು ಅಂಕ ಇರುವಂತದ್ದಾಗಿದೆ. ಇನ್ನು ಬಿ ಪ್ರಶ್ನೆಯಲ್ಲಿ ಮೊದಲನೇದು ಓಮ್ನ ನಿಯಮ ಇರುವಂತದ್ದು. ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅಥವಾ ಈ ರೀತಿಯಾಗಿ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಒಂದು ಅಂಕ ಹಂಚಿಕೆ ಇರುವಂತದ್ದಾಗಿದೆ. ಇದರಲ್ಲಿ ಎರಡನೇದು, ವಿದ್ಯುತ್ ರೋಧವು ಒಂದು ವಾಹಕದಲ್ಲಿ ಎಲೆಕ್ಟ್ರಾನ್ಗಳ ಹರಿವಿಗೆ ರೋಧವನ್ನುಂಟು ಮಾಡುವ ಗುಣವಾಗಿದೆ. ವಿದ್ಯುತ್ ರೋಧವು ಅವಲಂಬಿಸಿರುವ ಅಂಶಗಳು ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ, ತಾಪಮಾನ. ಇದರಲ್ಲಿ ಯಾವುದಾದ್ರೂ ಎರಡು ಅಂಶಗಳು ಉತ್ತರಿಸಬಹುದು, ಅರ್ಧ ಅರ್ಧ ಅಂಕದಂತೆ. ಒಟ್ಟು ಟೋಟಲ್ ಆಗಿ ಎಲ್ಲ 5 ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂತದ್ದಾಗಿದೆ. ಇನ್ನು ಇದರಲ್ಲಿ ಬಿ ವಿಭಾಗ ರಸಾಯನ ವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳಿರುವಂತದ್ದು, ಬಹು ಆಯ್ಕೆ ಪ್ರಶ್ನೆ 3 ಇರುವಂತದ್ದಾಗಿದೆ. 13ನೇ ಪ್ರಶ್ನೆ, ಚಿಪ್ಸ್ಗಳಿರುವ ಪೊಟ್ಟಣಗಳಿಗೆ ಹಾಯಿಸಿರುವ ಅನಿಲ ಕೇಳಿರುವಂತದ್ದಾಗಿದೆ. ಇದರಲ್ಲಿ ಹಾಯಿಸಿರುವಂತಹ ಅನಿಲ ಇರುವಂತದ್ದು ಡಿ ಆಯ್ಕೆ ನೈಟ್ರೋಜನ್ ಇರುವಂತದ್ದು ಆಗಿದೆ. ಇನ್ನು 14ನೇ ಪ್ರಶ್ನೆ, ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ದ್ರಾವಣದ pH ಮೌಲ್ಯವು ಕೇಳಿರುವಂತದ್ದು ಎ ಆಯ್ಕೆ 5 ಇರುವಂತದ್ದು ಆಗಿದೆ. ಇನ್ನು 15ನೇ ಪ್ರಶ್ನೆ, ಪಿ, ಕ್ಯೂ ಮತ್ತು ಆರ್ ಎಂಬ ಮೂರು ಧಾತುಗಳ ಎಲೆಕ್ಟ್ರಾನ್ ವಿನ್ಯಾಸವು ಕ್ರಮವಾಗಿ 2 8 2 2 8 ಮತ್ತು 2 8 7 ಆಗಿದೆ. ಇವುಗಳಲ್ಲಿ ಪರಸ್ಪರ ಪ್ರತಿವರ್ತಿಸಿ ಅಯಾನಿಕ್ ಸಂಯುಕ್ತವನ್ನು ಉಂಟು ಮಾಡುವ ಧಾತುಗಳು ಕೇಳಿರುವಂತದ್ದು ಬಿ ಆಯ್ಕೆ ಪಿ ಮತ್ತು ಆರ್ ಆಗಿರುವಂತದ್ದು ಆಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು 3 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ 1 ಅಂಕ ಇರುವಂತದ್ದಾಗಿದೆ. ಇಲ್ಲಿ 16ನೇ ಪ್ರಶ್ನೆ, CuO plus H2 Cu plus H2O ಈ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆಗೊಂಡಿರುವ ಪ್ರತಿವರ್ತಕಗಳನ್ನು ತಿಳಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ಉತ್ಕರ್ಷಣೆಗೊಂಡ ಪ್ರತಿವರ್ತಕ H2 ಆಗಿರುವಂತದ್ದಾಗಿದೆ, ಅಪಕರ್ಷಣೆಗೊಂಡ ಪ್ರತಿವರ್ತಕ CuO ಆಗಿರುವಂತದ್ದಾಗಿದೆ. ಅರ್ಧ ಅರ್ಧ ಅಂಕ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು 17ನೇ ಪ್ರಶ್ನೆ, ನೈಟ್ರಿಕ್ ಆಮ್ಲ HNO3 ಜಲೀಯ ದ್ರಾವಣವು ಆಮ್ಲೀಯ ಸ್ವಭಾವವನ್ನು ತೋರುತ್ತದೆ, ಆದರೆ ಆಲ್ಕೋಹಾಲ್ ದ್ರಾವಣವು ಈ ಸ್ವಭಾವವನ್ನು ತೋರುವುದಿಲ್ಲ ಏಕೆ ಅಂತ ಕೇಳಿರುವಂತದ್ದು. ಏಕೆ ಅಂದಾಗ ನೈಟ್ರಿಕ್ ಆಮ್ಲವು ಜಲೀಯ ದ್ರಾವಣದಲ್ಲಿ H+ H3O3 ಅಥವಾ ಹೈಡ್ರೋಜನ್ ಅಥವಾ ಹೈಡ್ರೋನಿಯಂ ಅಯಾನುಗಳನ್ನು ಉಂಟು ಮಾಡುತ್ತದೆ. ಅರ್ಧ ಅಂಕ ಹಂಚಿಕೆ ಇರುವಂತದ್ದು. ಇನ್ನು ಆಲ್ಕೋಹಾಲ್ H+ H3O+ ಅಥವಾ ಹೈಡ್ರೋಜನ್ ಅಥವಾ ಹೈಡ್ರೋನಿಯಂ ಅಯಾನುಗಳನ್ನು ಉಂಟು ಮಾಡುವುದಿಲ್ಲ. ಅರ್ಧ ಅಂಕ ಹಂಚಿಕೆ ಇರುವಂತದ್ದಾಗಿದೆ.
ಇನ್ನು 18ನೇ ಪ್ರಶ್ನೆ, ತುರಿಕೆ ಗಿಡದ ಎಲೆಗಳ ಮುಳ್ಳುಗಳು ಚುಚ್ಚಿದ ಚರ್ಮದ ಭಾಗಕ್ಕೆ ಅಡುಗೆ ಸೋಡಾದ ದ್ರಾವಣವನ್ನು ಲೇಪಿಸುತ್ತಾರೆ, ಕಾರಣ ಕೊಡಿ. ತುರಿಕೆ ಗಿಡದ ಎಲೆಗಳ ಮುಳ್ಳು ಚುಚ್ಚಿದಾಗ ಮೆಥನೋಯಿಕ್ ಆಮ್ಲ ಚರ್ಮಕ್ಕೆ ಸೇರಿ ಉರಿ ಉಂಟಾಗುವುದರಿಂದ ಅದನ್ನು ಶಮನಗೊಳಿಸಲು ಪ್ರತ್ಯಾಮ್ಲ ಗುಣವಿರುವ ಅಡುಗೆ ಸೋಡಾದ ದ್ರಾವಣವನ್ನು ಲೇಪಿಸುತ್ತಾರೆ. ಆಮ್ಲದ ಕ್ರಿಯೆಯನ್ನು ತಟಸ್ಥಗೊಳಿಸುತ್ತದೆ ಇದು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು 3 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ 2 ಅಂಕ, ಒಟ್ಟು 6 ಅಂಕಗಳು ಈ ಒಂದು ವಿಭಾಗದಲ್ಲಿರುವಂತದ್ದಾಗಿದೆ. 19ನೇ ಪ್ರಶ್ನೆ, ಎ ಹೈಡ್ರೋಜನ್ ಅಣುವಿನ ಎಲೆಕ್ಟ್ರಾನ್ ಚುಕ್ಕಿ ರಚನೆಯನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಬೆಂಜಿನ್ ಅಣುವಿನ ರಚನಾ ವಿನ್ಯಾಸವನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಅಥವಾ ಗಡಸು ನೀರಿನೊಂದಿಗೆ ಸಾಬೂನುಗಳ ಮತ್ತು ಮಾರ್ಜಕಗಳು ಹೇಗೆ ಪ್ರತಿವರ್ತಿಸುತ್ತವೆ ವಿವರಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ಹೈಡ್ರೋಜನ್ ಅಣುವಿನ ಎಲೆಕ್ಟ್ರಾನ್ ಚುಕ್ಕಿ ರಚನೆ ಚಿತ್ರ ಇಲ್ಲಿರುವಂತದ್ದಾಗಿದೆ ಮತ್ತು ಬೆಂಜಿನ್ ಅಣುವಿನ ರಚನಾ ವಿನ್ಯಾಸ ಚಿತ್ರ ಇಲ್ಲಿರುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆಯ ಉತ್ತರ, ಸಾಬೂನುಗಳು ಗಡಸು ನೀರಿನೊಂದಿಗೆ ವರ್ತಿಸಿ ಕರಗದ ಒತ್ತರ ಅಥವಾ ಚರಟ ಉಂಟು ಮಾಡುತ್ತವೆ. ಸಾಬೂನುಗಳು ಗಡಸು ನೀರಿನೊಂದಿಗೆ ನೊರೆ ಕೊಡುವುದಿಲ್ಲ. ಮಾರ್ಜಕಗಳು ಗಡುಸು ನೀರಿನೊಂದಿಗೆ ವರ್ತಿಸಿ ಕರಗದ ಒತ್ತಡ ಅಥವಾ ಚರಟವನ್ನು ಉಂಟು ಮಾಡುವುದಿಲ್ಲ. ಮಾರ್ಜಕಗಳು ಗಡುಸು ನೀರಿನೊಂದಿಗೆ ನೊರೆ ಕೊಡುತ್ತವೆ. ಇನ್ನು 20ನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ಎ, ಬಿ ಮತ್ತು ಸಿ ಎಂಬ ಪ್ರಣಾಳಗಳನ್ನು ಗಮನಿಸಿ. ಇಲ್ಲಿ ಪ್ರಣಾಳ ಎ, ಬಿ, ಸಿ ಇರುವಂತದ್ದಾಗಿದೆ, ಇವುಗಳನ್ನು ಗಮನಿಸಿ. ಮೊದಲನೇ ಪ್ರಶ್ನೆ, ಯಾವ ಪ್ರಣಾಳದಲ್ಲಿರುವ ಕಬ್ಬಿಣದ ಮೊಳೆಯು ತುಕ್ಕು ಹಿಡಿಯುತ್ತದೆ, ಏಕೆ ಅಂತ ಕೇಳಿರುವಂತದ್ದು. ಎರಡನೇದು, ಉಳಿದ 2 ಪ್ರಣಾಳಗಳಲ್ಲಿರುವ ಕಬ್ಬಿಣದ ಮೊಳೆಗಳು ತುಕ್ಕು ಹಿಡಿಯುವುದಿಲ್ಲ, ಏಕೆ ಅಂತ ಕೇಳಿರುವಂತದ್ದು. ಈ ಒಂದು ಪ್ರಶ್ನೆಯ ಉತ್ತರ, ಎ ಪ್ರಣಾಳದಲ್ಲಿರುವ ಕಬ್ಬಿಣದ ಮೊಳೆ ಗಾಳಿ ಮತ್ತು ತೇವಾಂಶ ಎರಡು ದೊರೆಯುವುದರಿಂದ. ಇನ್ನು ಬಿ ಪ್ರಣಾಳದಲ್ಲಿ ತೇವಾಂಶ ಇದೆ ಆದರೆ ಗಾಳಿ ಇಲ್ಲ. ಸಿ ಪ್ರಣಾಳದಲ್ಲಿ ಗಾಳಿ ಇದೆ ಆದರೆ ತೇವಾಂಶ ಇಲ್ಲ. ಇನ್ನು 21ನೇ ಪ್ರಶ್ನೆ, ಬ್ರೈನ್ ದ್ರಾವಣ ಎಂದರೇನು? ಈ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿದಾಗ ಉಂಟಾಗುವ ಉತ್ಪನ್ನಗಳಾವುವು ಅಂತ. ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣವನ್ನು ಬ್ರೈನ್ ದ್ರಾವಣ ಎನ್ನುತ್ತಾರೆ. H2 ಅಥವಾ ಹೈಡ್ರೋಜನ್ ಅನಿಲ. ಇನ್ನು Cl2 chlorine ಅನಿಲ, NaOH sodium hydroxide. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು 3 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ 3 ಅಂಕದಂತೆ ಒಟ್ಟು 9 ಅಂಕಗಳ ಹಂಚಿಕೆಯಲ್ಲಿರುವಂತದ್ದಾಗಿದೆ. 22ನೇ ಪ್ರಶ್ನೆ, ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಪೂರ್ಣಗೊಳಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ಕೊಟ್ಟಿದ್ದಾರೆ, ಈ ಒಂದು ರಾಸಾಯನಿಕ ಸಮೀಕರಣಗಳನ್ನು ಪೂರ್ಣಗೊಳಿಸಬೇಕಾಗಿರುವಂತದ್ದು. ಅಥವಾ ಇಲ್ಲಿ ಬದಲಾವಣೆಯಿಂದ ರಾಸಾಯನಿಕ ಕ್ರಿಯೆ ಎಂದು ನಿರ್ಧರಿಸಲು ಸಹಾಯ ಮಾಡುವ ಯಾವುದಾದರೂ 2 ಅಂಶಗಳನ್ನು ತಿಳಿಸಿ ಅಂತ ಕೇಳಿರುವಂತದ್ದು. ಬೇರಿಯಂ ಕ್ಲೋರೈಡ್ ದ್ರಾವಣಕ್ಕೆ ಸೋಡಿಯಂ ಸಲ್ಫೇಟ್ ದ್ರಾವಣವನ್ನು ಸೇರಿಸಿದಾಗ ಜರುಗುವ ರಾಸಾಯನಿಕ ಕ್ರಿಯೆಯ ವಿಧವನ್ನು ತಿಳಿಸಿ, ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು ಸೂತ್ರಗಳನ್ನ ಇಲ್ಲಿ ಬರೆದಿರುವಂತದ್ದು, ರಾಸಾಯನಿಕ ಸಮೀಕರಣಗಳನ್ನು ಬರೆದಿರುವಂತದನ್ನ ನೀವು ಇಲ್ಲಿ ಗಮನಿಸಬಹುದು. ಇವುಗಳನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದು. ಅಥವಾ ಪ್ರಶ್ನೆ, ಹೊಸ ವಸ್ತುಗಳು ಉಂಟಾಗುವುದು, ಬಣ್ಣ ಬದಲಾವಣೆ, ಸ್ಥಿತಿ ಬದಲಾವಣೆ, ಉಷ್ಣ ಬಿಡುಗಡೆ, ಅನಿಲ ಬಿಡುಗಡೆ, ಯಾವ್ದಾದ್ರು 2 ಅಂಶಗಳನ್ನು ಸಹ ಉತ್ತರಿಸಬಹುದು.
ಬಿ ರಾಸಾಯನಿಕ ದ್ವಿಸ್ಥಾನ ಪಲ್ಲಟಕ್ಕೆ ಸಂಬಂಧಿಸಿದಂತೆ ಇಲ್ಲಿರುವಂತಹ ಅಂಶವನ್ನು ನೀವು ಗಮನಿಸಬಹುದು. ಇನ್ನು 23ನೇ ಪ್ರಶ್ನೆ, ಸಾರರಿಕ್ತ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ, ಕೆಳಗಿನವುಗಳನ್ನು ಗುರುತಿಸಿ ಅಂತ ಕೇಳಿರುವಂತದ್ದು. ಸತುವಿನ ಚೂರುಗಳು ಹೈಡ್ರೋಜನ್ ಅನಿಲವನ್ನ ಗುರುತಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಸತುವಿನ ಚೂರುಗಳು ಮತ್ತು ಹೈಡ್ರೋಜನ್ ಅನಿಲ ಗುರುತಿಸಿರುವಂತದನ್ನ ನೀವು ಗಮನಿಸಬಹುದು. ಚಿತ್ರಕ್ಕೆ 2 ಅಂಕ, ಭಾಗಗಳಿಗೆ ಅರ್ಧ ಅರ್ಧ, ಒಟ್ಟು 3 ಅಂಕ ಇರುವಂತದ್ದಾಗಿದೆ. ಇನ್ನು 24ನೇ ಪ್ರಶ್ನೆ, ಕ್ಯಾಲ್ಸಿಯಂ ಮತ್ತು ಸೋಡಿಯಂ ಲೋಹಗಳು ತಣ್ಣೀರಿನೊಂದಿಗೆ ಹೇಗೆ ಪ್ರತಿವರ್ತಿಸುತ್ತವೆ ವಿವರಿಸಿ. ಈ ಲೋಹಗಳಲ್ಲಿ ಯಾವುದು ಹೆಚ್ಚು ಕ್ರಿಯಾಶೀಲವಾಗಿದೆ ಅಂತ ಕೇಳಿರುವಂತದ್ದಾಗಿದೆ. ಅಥವಾ ಸತುವಿನ ಕಾರ್ಬೋನೇಟ್ನಿಂದ ಸತುವಿನ ಉದ್ಧರಿಸುವಿಕೆಯು ಒಳಗೊಂಡಿರುವ ಹಂತಗಳನ್ನು ಬರೆಯಿರಿ. ಹೆಚ್ಚು ಕ್ರಿಯಾಶೀಲವಾದ ಲೋಹದ ಆಕ್ಸೈಡ್ಗಳನ್ನು ಕಾರ್ಬನ್ ಬಳಸಿ ಆಕರ್ಷಿಸಲು ಸಾಧ್ಯವಿಲ್ಲ ಏಕೆ ಅಂತ ಕೇಳಿರುವಂತದ್ದು. ಸೋಡಿಯಂ ಲೋಹವು ತಣ್ಣೀರಿನೊಂದಿಗೆ ಅತಿವೇಗವಾಗಿ ವರ್ತಿಸಿ ಹೆಚ್ಚು ಉಷ್ಣತೆ ಬಿಡುಗಡೆಯಾಗುತ್ತದೆ. ಬಿಡುಗಡೆಯಾದ ಹೈಡ್ರೋಜನ್ ಹೊತ್ತಿಕೊಂಡು ಉರಿಯುತ್ತದೆ. ಕ್ಯಾಲ್ಸಿಯಂ ತಣ್ಣೀರಿನೊಂದಿಗೆ ಕಡಿಮೆ ತೀವ್ರತೆಯನ್ನು ವರ್ತಿಸಿ ಕಡಿಮೆ ಉಷ್ಣತೆ ಬಿಡುಗಡೆಯಾಗುತ್ತದೆ. ಬಿಡುಗಡೆಯಾದ ಹೈಡ್ರೋಜನ್ ಅನಿಲ ಕ್ಯಾಲ್ಸಿಯಂಗೆ ಅಂಟಿಕೊಂಡು ಕ್ಯಾಲ್ಸಿಯಂ ನೀರಿನಲ್ಲಿ ತೇಲುತ್ತದೆ. ಅತ್ಯಂತ ಕ್ರಿಯಾಶೀಲ ಲೋಹ ಸೋಡಿಯಂ. ಮೇಲಿನ ಕ್ರಿಯೆಗಳ ರಾಸಾಯನಿಕ ಸಮೀಕರಣ ಬರೆದು ಅಂಕ ನೀಡುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ಉತ್ತರ, ಇಲ್ಲಿ ಇವುಗಳನ್ನ ಉತ್ತರಿಸದೆ ಆದಲೂ ಸಹ ಅಂಕಗಳು ದೊರೆಯುವಂಥದ್ದು ಆಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು 4 ಅಂಕದ ಒಂದು ಪ್ರಶ್ನೆ ಇರುವಂತದ್ದು. ಎ 25ರಲ್ಲಿ ಎ ಇರುವಂತದ್ದು, ಕಾರ್ಬನ್ ಸಂಯುಕ್ತಗಳ ಸಂಕಲನ ಕ್ರಿಯೆಯು ಆದೇಶನ ಕ್ರಿಯೆಗಿಂತ ಹೇಗೆ ಭಿನ್ನವಾಗಿದೆ, ಪ್ರತಿಯೊಂದಕ್ಕೂ ಒಂದು ಉದಾಹರಣೆ ಕೊಡಿ ಅಂತ ಕೇಳಿರುವಂತದ್ದು. ಕೆಳಗಿನ ರಚನಾ ಸೂತ್ರವನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಕೇಳಿರುವಂತದ್ದಾಗಿದೆ. ಈ ರೀತಿಯಾಗಿ ಇದನ್ನು ಉತ್ತರಿಸದೆ ಆದಲ್ಲಿ ಅಂಕಗಳು ದೊರೆಯುವಂಥದ್ದು ಆಗಿದೆ. ಇದನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಬಿ ಪ್ರಶ್ನೆ ಉತ್ತರ ಸಹ ಇಲ್ಲಿರುವಂತದ್ದು ಆಗಿದೆ. ಇನ್ನು ನೆಕ್ಸ್ಟ್ ಸಿ ವಿಭಾಗ ಜೀವ ವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳಿರುವಂತದ್ದಾಗಿದೆ. ಬಹು ಆಯ್ಕೆ ಪ್ರಶ್ನೆಗಳಿರುವಂತದ್ದು, 2 ಬಹು ಆಯ್ಕೆ ಪ್ರಶ್ನೆ. 26ನೇ ಪ್ರಶ್ನೆ, ಸಸ್ಯಗಳಲ್ಲಿ ಕಾಂಡದ ಮೇಲ್ಮುಖ ಬೆಳವಣಿಗೆಯು ಏನಾಗಿರುವಂತದ್ದು? ಡಿ ಆಯ್ಕೆ, ಋಣ ಗುರುತ್ವಾನುವರ್ತನೆ ಮತ್ತು ಧನ ದ್ವಿತೀಯ ಅನುವರ್ತನೆ ಇರುವಂತದ್ದು ಆಗಿದೆ. ಇನ್ನು 27ನೇ ಪ್ರಶ್ನೆ, ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದು ಈ ಆಹಾರ ಸರಪಳಿಯಲ್ಲಿರುವ ದ್ವಿತೀಯ ಭಕ್ಷಕ ಕೇಳಿರುವಂತದ್ದು. ಇದರಲ್ಲಿ ದ್ವಿತೀಯ ಭಕ್ಷಕ ಇರುವಂತದ್ದು ಕಪ್ಪೆ ಆಗಿರುವಂತದ್ದು ಆಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು 3 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ 1 ಅಂಕ ಇರುವಂತದ್ದು. 28ನೇ ಪ್ರಶ್ನೆ, ತೆರೆದ ಪತ್ರರಂಧ್ರದ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಇದರ ಚಿತ್ರವನ್ನ ಈ ರೀತಿಯಾಗಿ ಬರೆದಿದೆ ಆದಲ್ಲಿ 1 ಅಂಕ ದೊರೆಯುವಂತದ್ದು ಆಗಿದೆ. ಇನ್ನು 29ನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಹೂಗಳ ಚಿತ್ರಗಳನ್ನು ಗಮನಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ಚಿತ್ರವನ್ನು ಗಮನಿಸಿ, ಎ ಮತ್ತು ಬಿ ಹೂಗಳಿರುವಂತದ್ದು. ಈ ಎರಡು ಹೂಗಳಲ್ಲಿ ಜರುಗಬಹುದಾದ ಪರಾಗಸ್ಪರ್ಶದ ವಿಧಗಳನ್ನು ಹೆಸರಿಸಿ ಅಂತ ಕೇಳಿರುವಂತದ್ದು.
ಎ ಹೂವಿನಲ್ಲಿ ಸ್ವಕೀಯ ಪರಾಗಸ್ಪರ್ಶ, ಬಿ ಹೂವಿನಲ್ಲಿ ಪರಕೀಯ ಪರಾಗಸ್ಪರ್ಶ. ಅರ್ಧ ಅರ್ಧ ಅಂಕ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು 30ನೇ ಪ್ರಶ್ನೆ, ಅನುವಂಶೀಯತೆ ಎಂದರೇನು ಅಂತ ಕೇಳೋದು. ಜೀವಿಗಳಲ್ಲಿ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಗುಣಗಳು ವರ್ಗಾವಣೆಯಾಗುವುದನ್ನು ಅನುವಂಶೀಯತೆ ಎನ್ನುತ್ತಾರೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತಹ 3 ಪ್ರಶ್ನೆಯವೇ, ಪ್ರತಿಯೊಂದಕ್ಕೂ 2 ಅಂಕ ಇರುವಂತದ್ದಾಗಿದೆ. 31ನೇ ಪ್ರಶ್ನೆ, ಕೆಳಗಿನ ಹಾರ್ಮೋನ್ಗಳ ಕಾರ್ಯವೇನು ಅಂತ ಕೇಳಿದ್ರು. ಆಬ್ಸಿಸಿಕ್ ಆಮ್ಲ, ಥೈರಾಕ್ಸಿನ್ ಇರುವಂತದ್ದು. ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ಕೊಬ್ಬು, ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ಗಳ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ. ಇನ್ನು 32ನೇ ಪ್ರಶ್ನೆ, ಕಾಯಜ ರೀತಿಯ ಸಂತಾನೋತ್ಪತ್ತಿಯು ಕೃಷಿ ಕ್ಷೇತ್ರಕ್ಕೆ ಅತ್ಯಂತ ಹೆಚ್ಚು ಅನುಕೂಲಕರವಾಗಿದೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಕಾಯಜ ಸಂತಾನೋತ್ಪತ್ತಿಯಿಂದ ಬೆಳೆಸಿದ ಸಸ್ಯಗಳು ಬೀಜಗಳಿಂದ ಬೆಳೆಸಿದ ಸಸ್ಯಗಳಿಗಿಂತ ಮುಂಚಿತವಾಗಿ ಹೂವು ಮತ್ತು ಹಣ್ಣುಗಳನ್ನು ಬಿಡುತ್ತವೆ. ಉತ್ಪತ್ತಿಯಾದ ಎಲ್ಲ ಸಸ್ಯಗಳು ಅನುವಂಶೀಯವಾಗಿ ಪೋಷಕ ಸಸ್ಯದ ಲಕ್ಷಣಗಳನ್ನು ಹೋಲುತ್ತವೆ. ಸಂಬಂಧಿಸಿದ ಉತ್ತರಗಳನ್ನು ಪರಿಗಣಿಸಬಹುದಾಗಿರುವಂತದ್ದು ಸಹ ಆಗಿದೆ. 2 ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂಥದ್ದು. ಇನ್ನು 33ನೇ ಪ್ರಶ್ನೆ, ಜೈವಿಕ ವಿಘಟನೆಯಾಗುವ ಮತ್ತು ಜೈವಿಕ ವಿಘಟನೆಯಾಗದ ವಸ್ತುಗಳಿಗಿರುವ ಯಾವುದಾದ್ರೂ 2 ವ್ಯತ್ಯಾಸಗಳನ್ನು ಒಂದೊಂದು ಉದಾಹರಣೆ ಸಹಿತ ಬರೆಯಿರಿ ಅಂತ ಕೇಳಿರುವಂಥದ್ದು. ಇವೆರಡರ ಮಧ್ಯದಲ್ಲಿನ ವ್ಯತ್ಯಾಸವನ್ನ ಉದಾಹರಣೆ ಸಹಿತ ಬರೆಯಬೇಕಾಗಿರುವಂಥದ್ದು. ಜೈವಿಕ ವಿಘಟನೆಯಾಗುವ ವಸ್ತುಗಳು ಸೂಕ್ಷ್ಮಜೀವಿಗಳಿಂದ ವಿಘಟನೆಯಾಗುತ್ತವೆ. ವಿಘಟನೆಯಾಗದ ವಸ್ತುಗಳು ಸೂಕ್ಷ್ಮಜೀವಿಗಳಿಂದ ವಿಘಟನೆಯಾಗುವುದಿಲ್ಲ. ಇಲ್ಲಿ ಕಡಿಮೆ ಹಾನಿಕಾರಕ, ಹೆಚ್ಚು ಹಾನಿಕಾರಕ, ಕಡಿಮೆ ಮಾಲಿನ್ಯ ತರುತ್ತದೆ, ಹೆಚ್ಚು ಮಾಲಿನ್ಯ ತರುತ್ತದೆ. ಇವುಗಳಲ್ಲಿ ಯಾವುದಾದ್ರೂ ಒಂದು ವ್ಯತ್ಯಾಸಕ್ಕೆ ಒಂದು ಅಂಕ ದೊರೆಯುವಂತದ್ದಾಗಿದೆ. ಯಾವುದಾದ್ರೂ ಉತ್ತರಿಸಬಹುದು. ಇನ್ನು ಉದಾಹರಣೆ, ಜೈವಿಕ ವಿಘಟನೆಯಾಗುವ ವಸ್ತುಗಳು ಹಣ್ಣಿನ ಸಿಪ್ಪೆ, ಎಲೆಗಳು, ಉಳಿದ ಆಹಾರ. ಸೂಕ್ತವಾದ ಯಾವುದಾದರೂ ಒಂದೊಂದು ಉದಾಹರಣೆ ಕೊಟ್ಟರು ಸಹ ಒಂದು ಅಂಕ, ಒಟ್ಟು 2 ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು 3 ಅಂಕದ 3 ಪ್ರಶ್ನೆಗಳು ಇಲ್ಲಿರುವಂತದ್ದಾಗಿದೆ. 34ನೇ ಪ್ರಶ್ನೆ, ಎ ಸಸ್ಯಗಳು ತ್ಯಾಜ್ಯ ವಸ್ತುಗಳನ್ನು ಹೊರಹಾಕಲು ಬಳಸುವ ಯಾವುದಾದ್ರೂ 2 ವಿಧಾನಗಳನ್ನು ತಿಳಿಸಿ ಅಂತ ಕೇಳಿರುವಂತದ್ದು. ಬಿ ಮಾನವನ ದೇಹದಲ್ಲಿ ಮೂತ್ರವು ಹೇಗೆ ಉತ್ಪತ್ತಿಯಾಗುತ್ತದೆ ವಿವರಿಸಿ ಅಂತ ಕೇಳಿ. ಅಥವಾ ಎ ಸಸ್ಯದ ಎತ್ತರದ ಭಾಗಗಳಿಗೆ ನೀರನ್ನು ಸಾಗಿಸಲು ಸಹಾಯ ಮಾಡುವ ಪ್ರಕ್ರಿಯೆ ಯಾವುದು ಅಂತ ಕೇಳಿದ್ರು. ಬಿ ಮಾನವನ ಜೀರ್ಣನಾಳದಲ್ಲಿ ಕೆಳಗಿನ ಜೀರ್ಣರಸಗಳ ಕಾರ್ಯ ತಿಳಿಸಿ ಅಂತ ಕೇಳಿದ್ರು. ಜಠರಸ, ಕರುಳಿನ ರಸ. ಎ ಹಳೆಯ ಜೈಲಂಗಳಲ್ಲಿ ಅಂಟು ಮತ್ತು ರಾಳಗಳ ರೂಪದಲ್ಲಿ ತ್ಯಾಜ್ಯ ಸಂಗ್ರಹವಾಗುವುದು. ಎಲೆಗಳನ್ನು ಉದುರಿಸುವ ಮೂಲಕ ತಮ್ಮ ಸುತ್ತಲಿನ ಮಣ್ಣಿಗೆ ತ್ಯಾಜ್ಯ ವಸ್ತುಗಳು ವಿಸರ್ಜಿಸುವ ಮೂಲಕ ಹೆಚ್ಚಾದ ನೀರನ್ನು ಬಾಷ್ಪ ವಿಸರ್ಜನೆಯ ಮೂಲಕ, ದ್ಯುತಿ ಸಂಶ್ಲೇಷಣೆಯ ಮೂಲಕ ಆಕ್ಸಿಜನ್, ಉಸಿರಾಟದಿಂದ ಕಾರ್ಬನ್ ಡೈಆಕ್ಸೈಡ್. ಯಾವ್ದಾದ್ರು 2 ಅಂಶಗಳು ಉತ್ತರಿಸದೆ ಆದಲ್ಲೂ ಸಹ ಅರ್ಧ ಅರ್ಧ ಅಂಕಗಳ ಹಂಚಿಕೆ ಇರುವಂತದ್ದು ಆಗಿದೆ. ಬಿ ನೆಫ್ರಾನ್ನಲ್ಲಿನ ಬಟ್ಟಲಿನಾಕಾರದ ಕೋಶದಲ್ಲಿರುವ ರಕ್ತ ಲೋಮನಾಳಗಳ ಗುಂಪಿನಿಂದ ರಕ್ತದ ಶೋಧಿಸುವಿಕೆ. ಶೋಧಿತ ದ್ರವದಲ್ಲಿ ಗ್ಲುಕೋಸ್, ಅಮೈನೋ ಆಮ್ಲಗಳು, ಲವಣಗಳು ಮತ್ತು ಅಧಿಕ ಪ್ರಮಾಣದ ನೀರು ನೆಫ್ರಾನ್ನ ಉದ್ದನಾಳದಿಂದ ಮರುಹೀರಿಕೆ, ಉಳಿದ ನೀರು ಮತ್ತು ಲವಣಗಳಿಂದ ಮೂತ್ರ ಉಂಟಾಗುವಿಕೆ. 3 ಅಂಕಗಳ ಹಂಚಿಕೆ ಇಲ್ಲಿ ಒಟ್ಟು ಈ ರೀತಿಯಾಗಿ ಬರುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ, ಬಾಷ್ಪ ವಿಸರ್ಜನೆ.
ಬಿ, ಹೈಡ್ರೋಕ್ಲೋರಿಕ್ ಆಮ್ಲವು ಆಮ್ಲೀಯ ಮಾಧ್ಯಮವು ಸೃಷ್ಟಿಸಿ ಪೆಪ್ಸಿನ್ ಕಿಣ್ವದ ಕ್ರಿಯೆಗೆ ಸಹಕಾರಿಯಾಗುತ್ತದೆ. ಪೆಪ್ಸಿನ್ ಕಿಣ್ವದಿಂದ ಪ್ರೋಟೀನ್ ವಿಭಜನೆ. ಇದರಲ್ಲಿ ಎರಡನೇದು ಪ್ರೋಟೀನ್ಗಳನ್ನು ಅಮೈನೋ ಆಮ್ಲಗಳಾಗಿ ಪರಿವರ್ತಿಸುವುದು, ಕಾರ್ಬೋಹೈಡ್ರೇಟ್ಗಳು ಗ್ಲುಕೋಸ್ ಆಗಿ ಪರಿವರ್ತಿಸುವುದು, ಕೊಬ್ಬುಗಳನ್ನು ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ಗಳನ್ನಾಗಿ ಪರಿವರ್ತಿಸುವುದು. ಯಾವ್ದಾದ್ರು ಎರಡು ಅಂಶಗಳನ್ನು ಸಹ ಇಲ್ಲಿ ಉತ್ತರಿಸಿದೆ, ಅದರಲ್ಲೂ ಸಹ ಅಂಕಗಳು ದೊರೆಯುವಂತದ್ದಾಗಿದೆ. ಇನ್ನು 35ನೇ ಪ್ರಶ್ನೆ, ಇದರಲ್ಲಿ ಎ, ಕೆಂಪು ಬಣ್ಣದ ಕ್ಯಾಪಿಟಲ್ RR ಹೂ ಬಿಡುವ ಬಟಾಣಿ ಸಸ್ಯಗಳನ್ನು ಬಿಳಿ ಬಣ್ಣದ ಸ್ಮಾಲ್ RR ಹೂ ಬಿಡುವ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಲಾಗಿದೆ. F2 ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನು ಚೆಕ್ಕರ್ ಬೋರ್ಡ್ನ ಸಹಾಯದಿಂದ ತೋರಿಸಿ ಅಂತ ಕೇಳಿರುವಂತದ್ದು. ಬಿ, ಮಾನವರಲ್ಲಿ ಗಂಡು ಮಗುವಿನ ಲಿಂಗವು ಹೇಗೆ ನಿರ್ಧಾರವಾಗುತ್ತದೆ ಅಂತ ಕೇಳಿರುವಂತದ್ದು. ಇವುಗಳ ಉತ್ತರಗಳನ್ನು ಗಮನಿಸಿದಾಗ F2 ಪೀಳಿಗೆ ಈ ಚೆಕ್ಕರ್ ಬೋರ್ಡ್ ಅನ್ನು ನೀವು ಗಮನಿಸಬಹುದು. ಇನ್ನು ಬಿ, ಯುಗ್ಮಜವು ತಂದೆಯಿಂದ ವೈ ವರ್ಣತಂತುವನ್ನು ಪಡೆದುಕೊಂಡಿದ್ದರೆ ಆಗ ಆ ಯುಗ್ಮಜವು ಗಂಡು ಮಗುವಾಗುತ್ತದೆ. ಅಥವಾ ಈ ರೀತಿಯಾಗಿ ಸಹ ತಂದೆ ತಾಯಿ ಇಲ್ಲಿ ಹೆಣ್ಣು ಗಂಡು ನಿರ್ಧಾರವಾಗುವಂಥದ್ದನ್ನು ಉತ್ತರಿಸಿದೆ, ಅದರಲ್ಲೂ ಅಂಕ ದೊರೆಯುವಂಥದ್ದು ಆಗಿದೆ. 36ನೇ ಪ್ರಶ್ನೆ, DNA ಸ್ವಪ್ರತೀಕರಣ ಎಂದರೇನು? ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ವರ್ಣತಂತುಗಳ ಸಂಖ್ಯೆಯು ಹೇಗೆ ಮರು ಹೊಂದಾಣಿಕೆ ಆಗುತ್ತದೆ? ಅಥವಾ ಈ ಪ್ರಶ್ನೆಗೆ ಆಯ್ಕೆಯಿರುವಂಥದ್ದು ಜರಾಯು ಎಂದರೇನು? ಇದರ ಕಾರ್ಯವೇನು? ಮಾನವನ ದೇಹದಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲದಲ್ಲಿರುತ್ತವೆ ಏಕೆ ಅಂತ ಹೇಳ್ತಾರೆ. ಕೋಶ ವಿಭಜನೆಯ ಸಿದ್ಧಾಂತ ಹಂತದಲ್ಲಿ ಮಾತೃ ಜೀವಕೋಶದ DNA ತನ್ನನ್ನು ತಾನು ನಕಲು ಮಾಡಿಕೊಳ್ಳುವ ಕ್ರಿಯೆ. ಬಿ, ಲೈಂಗಿಕ ಕೋಶಗಳಲ್ಲಿ ಮಿಯಾಸಿಸ್ ಕೋಶ ವಿಭಜನೆಯಿಂದ ಮೂಲ ವರ್ಣತಂತುಗಳ ಸಂಖ್ಯೆಯು ಅರ್ಧದಷ್ಟಾಗುತ್ತದೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗವಾದಾಗ ವರ್ಣತಂತುಗಳ ಸಂಖ್ಯೆಯು ಮೂಲದಷ್ಟಿ ಮರುಸ್ಥಾಪಿತವಾಗುತ್ತದೆ. ಅಥವಾ ಗರ್ಭಕೋಶದ ಗೋಡೆಯಲ್ಲಿ ಹುದುಗಿರುವ ತಟ್ಟೆಯಂತಹ ವಿಶೇಷ ಅಂಗಾಂಶವನ್ನು ಜರಾಯು ಎನ್ನುತ್ತಾರೆ. ಇದು ಬೆಳೆಯುವ ಭ್ರೂಣಕ್ಕೆ ತಾಯಿಯ ರಕ್ತದ ಮೂಲಕ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಭ್ರೂಣದಲ್ಲಿ ಉತ್ಪತ್ತಿಯಾದ ತ್ಯಾಜ್ಯ ಪದಾರ್ಥಗಳನ್ನು ತಾಯಿಯ ರಕ್ತಕ್ಕೆ ಸೇರಿಸುತ್ತದೆ. ವೀರ್ಯಾಣುಗಳ ಉತ್ಪತ್ತಿಗೆ ದೇಹದ ತಾಪಕ್ಕಿಂತ ಕಡಿಮೆ ತಾಪದ ಮಟ್ಟ ಕಾಪಾಡಲು. ಈ ಒಂದು ಪಾಯಿಂಟ್ಸ್ ಗಳಿಗೆ ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು ಎರಡು ಪ್ರಶ್ನೆವೇ, ಪ್ರತಿಯೊಂದಕ್ಕೂ 4 ಅಂಕದಂತೆ ಒಟ್ಟು 8 ಅಂಕಗಳು ಇಲ್ಲಿರುವಂತದ್ದು. 37ನೇ ಪ್ರಶ್ನೆ, ಮಾನವನ ಮಿದುಳಿನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿರುವಂತದ್ದು. ಪಾನ್ಸ್ ಮಹಾಮಸ್ತಿಷ್ಕ. ಇಲ್ಲಿ ಚಿತ್ರವನ್ನು ಬರೆದು ಮಹಾಮಸ್ತಿಷ್ಕ ಅಥವಾ ಸೆರಿಬ್ರಮ್ ಪಾನ್ಸ್ ಅನ್ನು ಗುರುತಿಸಿದೆ ಆದಲ್ಲಿ ಅಂಕಗಳು ದೊರೆಯುವಂತದ್ದಾಗಿದೆ. ಇನ್ನು 38ನೇ ಪ್ರಶ್ನೆ, ಇದರಲ್ಲಿ ಎ, ಆಕ್ಸಿಜನ್ ರಹಿತ ಉಸಿರಾಟ ಎಂದರೇನು? ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಉತ್ಪನ್ನಗಳಾವು. ಬಿ, ರಕ್ತದ ಇಮ್ಮಡಿ ಪರಿಚಲನೆ ಎಂದರೇನು? ಪಕ್ಷಿಗಳಿಗೆ ಮತ್ತು ಸ್ತನಿಗಳಿಗೆ ಈ ರೀತಿಯ ರಕ್ತ ಪರಿಚಲನೆ ಹೇಗೆ ಅನುಕೂಲಕರವಾಗಿದೆ?
ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ನಡೆಯುವ ಉಸಿರಾಟ ಕ್ರಿಯೆಗೆ ಆಕ್ಸಿಜನ್ ರಹಿತ ಉಸಿರಾಟ ಎನ್ನುತ್ತಾರೆ. ಇದಕ್ಕೊಂದು ಅಂಕ. ಆಲ್ಕೋಹಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿ, ಈ ರೀತಿ ಉತ್ತರಿಸಿ ಅದರಲ್ಲಿ ಒಂದು ಅಂಕ ಇರುವಂತದ್ದಾಗಿದೆ. ಇನ್ನು ಬಿ, ದೇಹಕ್ಕೆ ಶುದ್ಧ ರಕ್ತ ದೊರೆಯಲು ರಕ್ತವು ಹೃದಯವನ್ನು 2 ಬಾರಿ ಹಾದು ಹೋಗುತ್ತದೆ. ಇದನ್ನು ಇಮ್ಮಡಿ ಪರಿಚಲನೆ ಎನ್ನುತ್ತಾರೆ. 1 ಅಂಕ. ಹೆಚ್ಚು ಶಕ್ತಿ ಒದಗಿಸಲು ಅರ್ಧ ಅಂಕ. ದೇಹದಲ್ಲಿ ಸ್ಥಿರ ಉಷ್ಣತೆಯನ್ನು ಕಾಪಾಡಲು ಅರ್ಧ ಅಂಕ. ಒಟ್ಟು 4 ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂತದ್ದಾಗಿದೆ. ಹೀಗೆ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಒಂದು ಮಾದರಿ ಕೀ ಉತ್ತರಗಳು ಮತ್ತು ಅಂಕಗಳ ಹಂಚಿಕೆಗೆ ಸಂಬಂಧಿಸಿದಂತೆ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ತರ ಎಲ್ಲ ವಿಷಯಗಳಿಗೆ ಸಂಬಂಧಿಸಿರುವಂತಹ ಕೀ ಉತ್ತರಗಳ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ ಮತ್ತು ಈ ವಿಡಿಯೋದ ಕೊನೆಯಲ್ಲೂ ಸಹ ಪ್ಲೇ ಲಿಸ್ಟ್ ಲಿಂಕ್ ಇರ್ತದೆ. ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿಕೊಳ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.